ಆತ್ಮೀಯ ರೈತ ಬಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಸ್ಟಾರ್ಟರ್ ಬಂದು Ikon ಸ್ಟಾರ್ಟರ್. ಇವತ್ತಿನ ವಿಡಿಯೋ ಏನಂದರೆ Ikon ಸ್ಟಾರ್ಟರ್ ಪ್ರಾಬ್ಲಮ್ ಆಗಿರೋ ಸೊಲ್ಯೂಷನ್ಸ್. ಫುಲ್ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ Ikon ಸ್ಟಾರ್ಟರ್ ಏನು ಪ್ರಾಬ್ಲಮ್ ಆಗಿದೆ ಅಂತ. ಈ ಸ್ಟಾರ್ಟರ್ ಬಂದು Ikon 12 ರುಚಿ ಸ್ಟಾರ್ಟರ್ ಇದು, condenser starter with condenser starter ಇದು Ikon digital starter. Full video ನೋಡಿದ್ರೆ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ ಆಗುತ್ತೆ. ನೋಡಿ, ಈ ಥರ ಪ್ರಾಬ್ಲಮ್ ಆಗಿತ್ತು ಈ ಸ್ಟಾರ್ಟ್ರು. ಅದೇ ಫಸ್ಟ್ಗೆ ನೋಡಿದ್ರಲ್ಲ, ಅದು ರೆಡಿ ಮಾಡಿ ಲೋಡಿಗೆ ಹಾಕಿದ್ದು ವಿಡಿಯೋ ಅದು. ನೋಡಿ, ಎಲ್ಲ ಬರಸ್ಟಾಗಿದೆ. ನೋಡಿ ಯಾವ ಥರ ಬರಸ್ಟಾಗಿದೆ ನೋಡಿ. ಇಲಿಗಳು ಹಲ್ಲಿಗಳು ಎಲ್ಲ ಕಡಿದ್ಬಿಟ್ಟವೆ ಫುಲ್ಲೆಲ್ಲ. ನೋಡಿ, ಈ ಥರ PCB ಇರೋದ್ರಿಂದ, ಓಪನ್ PCB ಇರೋದ್ರಿಂದ ಈ ಥರ ಬರಸ್ಟ್ ಆದ್ರೂ ರಿಪೇರಿ ಖರ್ಚು ಕಡಿಮೆ ಬರುತ್ತೆ. ಏಕೆಂದರೆ ಕಾಂಪೊನೆಂಟ್ ರೇಟೆಲ್ಲ ಕಡಿಮೆನೇ ಇರುತ್ತೆ, ಅಷ್ಟೊಂದು ಜಾಸ್ತಿ ಇರೋದಿಲ್ಲ. ಈ ಥರ PCB ಇರೋ ಸ್ಟಾರ್ಟರ್ಗಳದ್ದು ಪರ್ಚೇಸ್ ಮಾಡಿದ್ರೆ ನಿಮಗೆ ಯೂಸ್, ರೈತರಿಗೆ ಯೂಸ್ ಆಗುತ್ತೆ. ನೋಡಿ, ವೈರ್ ಹಾಕಿದ್ದೀನಿ, ಇಲಿ ಕಡ್ದಿದ್ದು ವೈರ್ ಹಾಕ್ಬಿಟ್ಟು ಇದನ್ನು ಮಾಡಿದ್ದೀನಿ. ನೋಡಿ, ಇವಾಗ ರಿಲೇ ತೆಗಿಬೇಕು, ರಿಲೇನೂ ಬರಸ್ಟಾಗಿದೆ. ರಿಲೇ ಏನಕ್ಕೆ ಬರಸ್ಟ್ ಆಗ್ತವೆ ಅಂದರೆ ವೋಲ್ಟೇಜ್ ವೇರಿಯೇಷನಿಂದ ಬರಸ್ಟ್ ಆಗ್ಬಿಡ್ತವೆ ರಿಲೇಗಳು. ಇದು 12 ವೋಲ್ಟ್ ರಿಲೇ. ನೋಡಿ ಯಾವ ಥರ ಬರಸ್ಟ್ ಆಗಿದೆ ನೋಡಿ. BD139 ಹೋಗಿದೆ, ಮತ್ತು ಡಯೋಡ್ ಹೋಗಿದೆ, ರಿಜಿಸ್ಟ್ರ್ ಹೋಗಿದೆ. ನೋಡಿ, ರಿಜಿಸ್ಟ್ರೂ ಹೋಗಿದೆ, BD139 ಹೋಗಿದೆ.
ಇದೇ ಥರ ETCO, PTCO, SS gold, Meco, Ikon, ಎಲ್ಲ ಥರ ಡಿಜಿಟಲ್ ಸ್ಟಾರ್ಟರ್ಗಳ ಇನ್ಫಾರ್ಮೇಷನ್ಗಾಗಿ, ರಿಪೇರಿ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಪ್ರಾಬ್ಲಮ್ ಇರಲಿ ನಾವು ಅದಕ್ಕೆ ಸೊಲ್ಯೂಷನ್ ಹೇಳ್ಕೊಡ್ತೀವಿ ನಮ್ಮ ಚಾನಲಲ್ಲಿ. ಈ ಇಡೀ ಯೂಟ್ಯೂಬ್ ಚಾನಲಲ್ಲೇ ಸ್ಟಾರ್ಟ್ರು ರಿಪೇರಿ ಮಾಡೋದು ಹೇಳ್ಕೊಡ್ತಾ ಇರೋದೇ ನಮ್ಮ ಡಿಜಿಟಲ್ ಸ್ಟಾರ್ಟರ್ Mechanic ಚಾನಲ್ನಲ್ಲಿ ಮಾತ್ರ. ಯಾವ ಚಾನಲ್ ಹೇಳ್ಕೊಡ್ತಿಲ್ಲ, ಸ್ಟಾರ್ಟ್ರ್ ರಿಪೇರಿ ಮಾಡೋದು ಹೇಳ್ಕೊಡ್ತಿಲ್ಲ. ಸ್ಟಾರ್ಟ್ರ್ ಯಾವ ಥರ ವರ್ಕ್ ಮಾಡುತ್ತೆ, ಸ್ಟಾರ್ಟ್ರು ಮಾರ್ಕೆಟಿಂಗ್ ಬಗ್ಗೆ ಮಾತ್ರ ಮಾತಾಡ್ತವ್ರೆ ಎಲ್ಲ ಚಾನಲವರು. ಕೆಲವಷ್ಟು ಚಾನಲು ಬರೀ ಮಾರ್ಕೆಟಿಂಗ್ ಅಷ್ಟೇ, ಅದ್ರ ಯೂಸು, ಅದು ಹೆಂಗೆ ಯೂಸ್ ಆಗುತ್ತೆ, ಅದರಲ್ಲಿ ಏನೇನು ಕಾಂಪೊನೆಂಟ್ ಇರುತ್ತೆ ಅಂತ ಒಬ್ರಿಗೂ ಗೊತ್ತಿಲ್ಲ. ನೋಡಿ, BD139 ಯಾವ ಥರ ಶಾರ್ಟ್ ಆಗಿದೆ ನೋಡಿ. ಇದೆಲ್ಲ ವೋಲ್ಟೇಜ್ ವೇರಿಯೇಷನ್ನಿಂದ ಆಗೋ ಪ್ರಾಬ್ಲಮ್ಸ್ ಇವೆಲ್ಲ. ಶಿಡ್ಲ್ ಹೊಡೆದಾಗ ನೋಡಿ ಇಷ್ಟು ಕಾಂಪೊನೆಂಟ್ಸ್ ಹೋಗವೆ. ರಿಲೇ 2 BD139, register ನೋಡಿ. PCB ಯಾವ ಥರ ಆಗಿದೆ ನೋಡಿ. PCB rusting ನೋಡಿ ಯಾವ ಥರ ಆಗಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು, ವಾಶ್ ಮಾಡಿ. ಇಲ್ಲಾಂದ್ರೆ ಮತ್ತೆ ಶಾರ್ಟ್ ಆಗೋ ಚಾನ್ಸಸ್ ಇರುತ್ತೆ ಕರೆಕ್ಟಾಗಿ ಕ್ಲೀನ್ ಮಾಡಲಿಲ್ಲ ಅಂದರೆ. ನಮ್ಮ ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಬೇಗನೆ ಬರುತ್ತೆ ವಿಡಿಯೋ. ನಾವು ವಿಡಿಯೋ ಅಪ್ಲೋಡ್ ಮಾಡೋದೇ ವಾರಕ್ಕೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ಏಕೆಂದರೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗೋದಿಲ್ಲ. ಈಗ ಕೆಲಸ ಮಾಡ್ತಾ ವಿಡಿಯೋ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲೂ ವಿಡಿಯೋ ಮಾಡಿ ಹಾಕ್ತೀವಿ. ನೋಡಿ, ಹೊಸ ಕಾಂಪೊನೆಂಟ್ಸ್ ಇವೆಲ್ಲ. ನೋಡಿ, ರಿಲೇ ಹಾಕಿದ್ದೀನಿ, ಕಾಂಪೊನೆಂಟ್ ಹಾಕಿ ರೆಡಿ ಮಾಡಿದ್ದೀನಿ. ನೋಡಿ, ರೆಡಿ ಆಯಿತು. ಫಿಟ್ ಮಾಡಿಬಿಡೋಣ. ಹಾಗೆ ಫಿಟ್ ಮಾಡಿಬಿಟ್ಟು ನೋಡಿ, ವೈರುಗಳೆಲ್ಲ ಹಾಕಿದ್ದೀನಿ. ಎಲ್ಲಿ ಕಡ್ದಿದ್ದವು ವೈರೆಲ್ಲ ಹಾಕಿ ಫಿಟ್ ಮಾಡಿ ಹಂಗೆ ಆನ್ ಮಾಡಿ 3 ಫೇಸ್ ಹಾಕ್ಬಿಡೋದು. ನೋಡಿ, Ikon ಸ್ಟಾರ್ಟರ್ ವಿತ್ ಕಂಡೆನ್ಸರ್ ಅದರಲ್ಲೇ ಬರ್ತವೆ. ಏನು ಎಕ್ಸ್ಟ್ರಾ ಕಂಡೆನ್ಸರ್ ಬೇಕು ಅಂದರೆ ಹಾಕೋಣದಷ್ಟೇ, ಅವಶ್ಯಕತೆ ಇದ್ದರೆ. ವೋಲ್ಟೇಜ್ ಕಡಿಮೆ ಬಂದರೆ ನಿಮ್ಮ TCಯಲ್ಲಿ ಮಾತ್ರ.
ನೋಡಿ, ಕೇಬಲ್ ಹಾಕ್ತಾಯಿದ್ದೀನಿ. ಆ ಸೈಡ್ ಈ ಸೈಡ್ ಕೇಬಲು, ಮಧ್ಯಕ್ಕೆ ಮೇನ್ಸ್. ಇದು BTCO ಬಿಟಿಕೋದಲ್ಲೆಲ್ಲ ಫಸ್ಟ್ ಸೈಡು ಮೇನ್ಸು, ಆ ಕಡೆ ಪ್ರಿವೆಂಟ್ರ್ ಕೆಳಗಡೆ ಈ ಕಡೆ ಕೇಬಲ್ ಇರುತ್ತೆ. ಇದರಲ್ಲಿ ಹಂಗಲ್ಲ, ಮಧ್ಯಕ್ಕೆ ಮೇನ್ಸು, ಆ ಕಡೆ ಈ ಕಡೆ cable. Triple S code same, triple S code ಹೆಂಗೋ ಇದು ಹಂಗೇನೆ. RYB BRY cable. ಅದು ಸ್ವಲ್ಪ ಸ್ಟಿಕ್ಕರ್ ಏನೂ ಇರಲಿಲ್ವಲ್ಲ, ಅದಕ್ಕೆ ವೈರಿಂಗ್ ಚೆಕ್ ಮಾಡ್ಕೊಂಡು ಹಾಕ್ತಿರೋದು. ಮೇನ್ಸ್ ಎಲ್ಲ ಫಿಟ್ ಮಾಡಿ ನೋಡಿ ಲೋಡ್ಗೆ ಹಾಕ್ತಾಯಿದ್ದೀನಿ. ಇದೇ ಥರ ಮೋರ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ್ಯಾವ ಸ್ಟಾರ್ಟ್ರು ಯಾವ ಥರ ವರ್ಕ್ ಮಾಡುತ್ತೆ ಅಂತಲೂ ನಾವು ಹೇಳ್ತೀವಿ. ನಮ್ಮ ಚಾನಲಲ್ಲಿ ಹೇಳ್ಕೊಡೋ ಪ್ರಯತ್ನ ನಾವು ಮಾಡ್ತೀವಿ. ಯಾಕೆ ಈ ಥರ ಆಗ್ತವೆ ಅಂದರೆ ಮೇಯ್ನ್ ಹಲ್ಲಿಗಳು ಇಲಿಗಳಿಂದನೇ. ನೋಡಿ ಓಡ್ತಾ ಇದೆ, 19 19 18 ತಗೊಂಡು ಓಡ್ತಾ ಇದೆ. 3 ಫೇಸ್ 3P ಅಂತ ತೋರಿಸ್ತಾ ಇದೆ ನೋಡಿ. ವೋಲ್ಟೇಜ್ 412, 418, 408, 409 ಇದೆ ನೋಡಿ ವೋಲ್ಟೇಜ್. ನೋಡಿ ಎತ್ಕೊಂಡು ಓಡ್ತಾ ಇದೆ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೋಡಿ, ಒಂದು ಕೇಬಲ್ ತೆಗೆದ್ರೆ ಸ್ಟಾರ್ಟ್ರ್ ಬೀಳಬೇಕು. ಜಾಸ್ತಿ ಕರೆಂಟಲ್ಲಿ ಆಟ ಆಡೋಕ್ಕೋಗಬೇಡಿ ನೀವು ಇದೇ ಥರ. ಆಮೇಲೆ ನೋಡಿ, ಒಂದು ಕೇಬಲ್ ತೆಗೆದಿದೆ, ಸ್ಟಾರ್ಟ್ರು ಬಿದ್ದೋಗಿದೆ ನೋಡಿ. ಪ್ಲೀಸ್.